ನಮಸ್ತೆ ಗೆಳೆಯರೆ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಕೇಂದ್ರ ಸರ್ಕಾರದ ಅಡಿಯಲ್ಲಿ ವರ್ಲ್ಡ್ skills ಇಂಡಿಯಾ ವತಿಯಿಂದ ನಿಮ್ಮ ಕೌಶಲ್ಯವನ್ನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರದವರೆಗೆ ಪ್ರದರ್ಶನ ಮಾಡಲು ಅವಕಾಶವನ್ನು ಮಾಡಿಕೊಡುತ್ತದೆ. ಮಾಹಿತಿಯನ್ನು ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸಿಕ್ಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೆಯರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಮಾಹಿತಿಯು ಪ್ರಮುಖವಾಗಿ ವರ್ಲ್ಡ್ skills ಇಂಡಿಯಾ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಈ ಮಾಹಿತಿ ಕುರಿತು ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೆಳೆಯರೇ, ವರ್ಲ್ಡ್ skills ಇಂಡಿಯಾ ಭಾರತ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ಮತ್ತು ವಾಣಿಜ್ಯೋದ್ಯಮ ಸಚಿವಾಲಯ ಅಡಿಯಲ್ಲಿ ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ನಿಗಮದ ಉಪಕ್ರಮವಾಗಿದೆ. ಅಂದರೆ ಇದರ ಅಡಿಯಲ್ಲಿ ಒಂದು ಕೆಲಸ ಮಾಡುವ ಒಂದು ಉಪಕ್ರಮವಾಗಿದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಇದೊಂದು NSDC skills India ಉಪಕ್ರಮದ ಮೂಲಕ 2011ರಿಂದ ವರ್ಲ್ಡ್ skills ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ದೇಶದ ಭಾಗವಹಿಸುವಿಕೆಯನ್ನು ಮುನ್ನಡೆಸುತ್ತಿದೆ. ಅಂದರೆ 2011ನೇ ಇಸ್ವಿಯಿಂದ ಇಲ್ಲಿವರೆಗೆ 2023ರವರೆಗೆ ಒಂದು NSDC ಅಡಿಯಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ವರ್ಲ್ಡ್ skills ಕುರಿತು ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಇವಾಗ ಪಡೆಯೋಣ. ನಿಮಗೆ ಸ್ಕ್ರೀನಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೆಳೆಯರೇ, World Skills India competition 2 ವರ್ಷಗಳಿಗೊಮ್ಮೆ ಪ್ರಪಂಚದ ಪ್ರಮುಖ ಸ್ಥಳಗಳಲ್ಲಿ ಮತ್ತು ದೇಶಗಳಲ್ಲಿ ಆಯೋಜಿಸಲಾಗುವ ಪ್ರಮುಖ ಒಂದು ಜಾಗತಿಕ ಕಾರ್ಯಕ್ರಮವಾಗಿದೆ ಗೆಳೆಯರೇ. ಇದೊಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರದ ನಡುವೆ ಒಂದು ಕಾಂಪಿಟೇಷನ್, ಅಂದರೆ ಸ್ಕಿಲ್ಲಿಗೆ, ಅಂದರೆ ಕೌಶಲ್ಯಕ್ಕೆ ಸಂಬಂಧಪಟ್ಟ ಒಂದು ಎಕ್ಸಿಬಿಷನ್ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಒಂದು ಸಂಸ್ಥೆ ಆಗಿದೆ ಅನ್ನೋ ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ 75ಕ್ಕಿಂತಲೂ ಹೆಚ್ಚು ದೇಶಗಳಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನು ಇದೊಂದು ವರ್ಲ್ಡ್ skills ಇಂಡಿಯಾ ನಮಗೆ ಅವಕಾಶವನ್ನು ಮಾಡಿಕೊಡುತ್ತದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ 22 ವರ್ಷದೊಳಗಿನ 1000ಕ್ಕೂ ಹೆಚ್ಚು ಯುವಜನತೆ 57ಕ್ಕೂ ಹೆಚ್ಚು ಕೌಶಲ್ಯ ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳುವ ಅತಿ ದೊಡ್ಡ ವೃತ್ತಿಪರ ಶಿಕ್ಷಣ ಮತ್ತು ಕೌಶಲ್ಯ ಶ್ರೇಷ್ಠತೆಯ ಕಾರ್ಯಕ್ರಮವಾಗಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಈ ಒಂದು ವರ್ಲ್ಡ್ skills ಕಾಂಪಿಟೇಷನ್ 22 ವರ್ಷದೊಳಗಿನ ಯುವಕರಿಗೆ ಒಂದು ಆಯೋಜನೆ ಮಾಡಲಾಗಿದೆ ಗೆಳೆಯರೇ. ನಾವು ನಿಮಗೆ ಮುಂದೆ ಯಾವ ರೀತಿ ಈ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಬೇಕನ್ನೋದು ನಾವು ಇಲ್ಲಿ ಮುಂದೆ ನಿಮಗೆ ತಿಳಿಸಿಕೊಡ್ತೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ.
ಹಾಗೆ ನಾಲ್ಕನೇದಾಗಿ ನೋಡೋದಾದರೆ ಗೆಳೆಯರೇ, 2024ರಲ್ಲಿ ವಿಶ್ವ ಕೌಶಲ್ಯ ಸ್ಪರ್ಧೆಯು ಫ್ರಾನ್ಸ್ ದೇಶದ ಲಿಯಾನ್ನಲ್ಲಿ ನಡೆಯಲಿದೆ. ಅಂದರೆ ಈಗಾಗಲೇ 2024ರಲ್ಲಿ ಈ ಒಂದು ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ಅದಕ್ಕಾಗಿ ಪೂರ್ವ ತಯಾರಿಗಾಗಿ ಇದೊಂದು NSDC ಕೌಶಲ್ಯವನ್ನು ನೀಡುವುದರ ಮೂಲಕ ಅವರನ್ನು ಇನ್ನಷ್ಟು ಅಪ್ಡೇಟ್ ಮಾಡುವುದೇ ಈ ಒಂದು ವರ್ಲ್ಡ್ skills ಕಾಂಪಿಟೇಷನ್ ಪ್ರೋಗ್ರಾಮ್ ಆಗಿದೆ ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಐದನೇದಾಗಿ ನೋಡೋದಾದರೆ, ಈ ಒಂದು ತರಬೇತಿಯು ಪೂರ್ವ ತಯಾರಿಯಾಗಿ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ, ಕರ್ನಾಟಕ ಪೂರ್ವ ತಯಾರಿ ಕೌಶಲ್ಯ ಅಭಿವೃದ್ಧಿ ನಿಗಮ skills ಇಂಡಿಯಾ ಕರ್ನಾಟಕ 2024ರ ಸ್ಪರ್ಧೆಯನ್ನು ಪ್ರಾರಂಭಿಸಿದೆ. ಅಂದರೆ ಪೂರ್ವ ತಯಾರಿ ನೀಡುವುದಕ್ಕಾಗಿ ಒಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರದರ್ಶನ ಮಾಡಲು, ನಿಮ್ಮೊಂದು ಕೌಶಲ್ಯವನ್ನು ಪ್ರದರ್ಶನ ಮಾಡಲು ಪೂರ್ವ ತಯಾರಿಯಾಗಿ ಈಗಾಗಲೇ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇಲ್ಲಿ ಕೌಶಲ್ಯ ಸ್ಪರ್ಧೆಗಳಲ್ಲಿ ಗೆಲುವು ಸಾಧಿಸಿದವರಿಗೆ ನಿರಂತರ ತರಬೇತಿಯನ್ನು ಒದಗಿಸಿ ಪ್ರಾದೇಶಿಕ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗೆಲುವು ಸಾಧಿಸಲು ಹಾಗೂ ಭಾರತದ ಜಾಗತಿಕ ಮಟ್ಟದಲ್ಲಿ ಪ್ರತಿನಿಧಿಸಲು ವೇದಿಕೆ ಕಲ್ಪಿಸಲಾಗುವುದು. ಅಂದರೆ ನಿಮಗೆ ಈ ಒಂದು NSDC ಅಥವಾ ಒಂದು ಪ್ರಾದೇಶಿಕ ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳಿಂದ ನಿಮಗೆ ಆಯ್ಕೆಯಾದ ನಂತರ ಒಂದು ತರಬೇತಿ ನೀಡುವುದರ ಮೂಲಕ ನಿಮ್ಮ ರಾಷ್ಟ್ರ ಮತ್ತು ಅಂತಾರಾಷ್ಟ್ರದ ಒಂದು ವೇದಿಕೆಯನ್ನು ಹಂಚಿಕೊಳ್ಳುವುದರಲ್ಲಿ ಒಂದು ಪಾತ್ರವನ್ನು ವಹಿಸ್ತದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, World Skills India ಉದ್ದೇಶಗಳು, ಪ್ರಮುಖವಾದ ಒಂದು ಉದ್ದೇಶಗಳನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ನಾವು ನೋಡೋದಾದರೆ, ಯುವಕರನ್ನು ವೃತ್ತಿ ಶಿಕ್ಷಣವನ್ನು ಪಡೆಯಲು ಪ್ರೇರೇಪಿಸಲು ಸಮಾಜದಲ್ಲಿ ಕೌಶಲ್ಯಗಳನ್ನು ಪ್ರಚಾರ ಮಾಡುವುದು. ಯುವಕರು ವೃತ್ತಿಯನ್ನು, ಪ್ರೊಫೆಷನಲ್ ಶಿಕ್ಷಣವನ್ನು ಒಂದು ಕೌಶಲ್ಯವನ್ನು ಬೆಳೆಸಲು ಮತ್ತು ಸಮಾಜದಲ್ಲಿ ಕೌಶಲ್ಯವನ್ನು ಪ್ರಚಾರ ಮಾಡುವುದು. ಅಂದರೆ ಈಗಾಗಲೇ ನಾವು ತಿಳಿಸುವ ಹಾಗೆ ನಿಮಗೆ ಒಂದು ಕೌಶಲ್ಯಗಳನ್ನು ಪ್ರಚಾರ ಮಾಡುವುದರ ಮೂಲಕ ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡುವುದು ಇದೊಂದು ವರ್ಲ್ಡ್ skills ಇಂಡಿಯಾ ಒಂದು ಪ್ರಮುಖ ಒಂದು ಉದ್ದೇಶವಾಗಿದೆ ಎಂದು ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ, ಸ್ಥಳೀಯ, ಪ್ರಾದೇಶಿಕ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕೌಶಲ್ಯ ಸ್ಪರ್ಧೆಗಳ ಮೂಲಕ ಕೆಲಸಕ್ಕಾಗಿ ಚಾಂಪಿಯನ್ ಕೌಶಲ್ಯಗಳು ಮತ್ತು ಕಲಿಕೆ. ಅಂದರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಯನ್ನು ಕಲ್ಪಿಸುವುದರ ಮೂಲಕ ಒಂದು ಕೌಶಲ್ಯವನ್ನು ಬೆಳೆಸುವುದರಲ್ಲಿ ಒಂದು ಕಲಿಕೆಯನ್ನು ನಿರಂತರವಾಗಿ ಇಡುವುದೇ ಒಂದು ಈ ವರ್ಲ್ಡ್ skills ಇಂಡಿಯಾದ ಉದ್ದೇಶ ಎರಡನೇದಾಗಿ ನೋಡಬಹುದಾಗಿದೆ ಗೆಳೆಯರೇ.
ಹಾಗೆ ಮೂರನೇದಾಗಿ ನೋಡೋದಾದರೆ, ಕೌಶಲ್ಯಗಳನ್ನು ಉತ್ತೇಜಿಸಲು ಸರ್ಕಾರಗಳು ಮತ್ತು ಉದ್ಯಮ, ಶೈಕ್ಷಣಿಕ ಪಾಲುದಾರರು, ವೃತ್ತಿಪರ ಶಿಕ್ಷಣ ಮತ್ತು ಪ್ರೈವೇಟ್ ಸಂಸ್ಥೆಗಳು, ವ್ಯಾಪಾರ ಸಂಘಗಳು ಮತ್ತು ಯುವಕರನ್ನು ಒಳಗೊಂಡ ಪಾಲುದಾರಿಕೆ ಜಾಲವನ್ನು ರಚಿಸುವುದು. ಉದಾಹರಣೆಗೆ ತಿಳಿಯುವುದಾದರೆ, ಜಿಲ್ಲೆ ಮತ್ತು ತಾಲೂಕು ಮತ್ತು ಪ್ರಾದೇಶಿಕ ಇವುಗಳ ಎಲ್ಲ ಸಂಸ್ಥೆಗಳು ಒಟ್ಟುಗೂಡಿ ಒಂದು ಯುವಕರಿಗೆ ಒಂದು ಕೌಶಲ್ಯವನ್ನು ನೀಡುವುದೇ ಮತ್ತು ಅವರನ್ನು ಒಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರದ ವೇದಿಕೆಯನ್ನು ಕಲ್ಪಿಸಿಕೊಡುವುದರಲ್ಲಿ ಒಂದು ಮಹತ್ವದ ಒಂದು ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸ್ತವೆ ಅನ್ನೋದನ್ನು ನಾವಿಲ್ಲಿ ಒಂದು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ವರ್ಲ್ಡ್ skills ಇಂಟರ್ನ್ಯಾಷನಲ್ ಮತ್ತು ಇತರ ವರ್ಲ್ಡ್ skills ಇತರ ಸದಸ್ಯ ರಾಷ್ಟ್ರಗಳೊಂದಿಗೆ ದೀರ್ಘಾವಧಿಯ ಸಂಬಂಧವನ್ನು ಸ್ಥಾಪಿಸುವುದು. ಈ ಒಂದು ವರ್ಲ್ಡ್ skills ಇಂಟರ್ನ್ಯಾಷನಲನ್ನು ಒಂದು ನಿರಂತರ ಕಲಿಕೆಗಾಗಿ ಮತ್ತು ಬಾಂಧವ್ಯವನ್ನು ಸ್ಥಾಪಿಸಲು ಒಂದು ನಿರಂತರವಾದ ಒಂದು ಬಾಂಧವ್ಯವನ್ನು ಇಡುವುದಾಗಿ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಈಗಾಗಲೇ ನೀವು ಈ ವರ್ಲ್ಡ್ skills ಇಂಡಿಯಾ ಕುರಿತು ಸಂಕ್ಷಿಪ್ತವಾದ ಮಾಹಿತಿಯನ್ನು ಪಡೆದಿದ್ದೀರಿ. ನಾವು ಮುಂದೆ ನೋಡೋದಾದರೆ, ಯಾವ ನಿಮ್ಮ ಒಂದು ಕೌಶಲ್ಯಗಳನ್ನು ತೆಗೆದುಕೊಂಡು ಪ್ರದರ್ಶನ ಮಾಡುವ ಒಂದು ಅವಕಾಶವನ್ನು ಈ ಒಂದು ವರ್ಲ್ಡ್ skills ಇಂಡಿಯಾ ನಿಮಗೆ ಅವಕಾಶವನ್ನು ಮಾಡಿಕೊಡುತ್ತದೆ ಅನ್ನೋದು ನಾವು ಇಲ್ಲಿ ಈ ಒಂದು ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಿ ಗೆಳೆಯರೇ. ಮೊದಲನೇದಾಗಿ ನೋಡೋದಾದರೆ, Wall and floor tiling, wall and floor ಸಂಬಂಧಿಸಿದಂತೆ ಪ್ಲಂಬಿಂಗ್ ಹಾಗೂ ಹೀಟಿಂಗ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಇನ್ಸ್ಟಾಲೇಷನ್ ಆಗಿರ್ಬೋದು, ಬ್ರಿಕ್ಕಿಂಗ್ ಆಗಿರ್ಬೋದು ಮತ್ತು ಪ್ಲಾಸ್ಟರಿಂಗ್ ಆ್ಯಂಡ್ ಡ್ರೈವಾಲ್ ಸಿಸ್ಟಮ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಡೆಕೋರೇಟಿಂಗ್ ಆಗಿರ್ಬೋದು, ಕ್ಯಾಬಿನೆಟ್ ಮೇಕಿಂಗ್ ಆಗಿರ್ಬೋದು, ಜಾಯ್ನರಿ ಆಗಿರ್ಬೋದು, ಕಾರ್ಪೆಂಟರಿ ಆಗಿರ್ಬೋದು, ರೆಫ್ರಿಜರೇಟರ್ ಏರ್ ಕಂಡೀಷನಿಂಗ್ ಆಗಿರ್ಬೋದು, ಕಾಂಕ್ರೀಟ್ ಕನ್ಸ್ಟ್ರಕ್ಷನ್ ವರ್ಕ್ ಆಗಿರ್ಬೋದು, ಹಲವಾರು ಒಂದು 57 40ಕ್ಕೆ ಸಂಬಂಧಪಟ್ಟ ಒಂದು ಕೌಶಲ್ಯಗಳ ಒಳಗೆ ಯಾವುದು ಬೇಕಾದ ಒಂದು ನಿಮಗೆ ನಿಮ್ಮ ಒಂದು ಇಷ್ಟದ ಒಂದು ಕೌಶಲ್ಯವನ್ನು ಇಲ್ಲಿ ಪ್ರದರ್ಶನ ಮಾಡುವ ಒಂದು ಅವಕಾಶ ನಿಮಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರದವರೆಗೆ ನಿಮಗೆ ಒಂದು ಪ್ರದರ್ಶನ ಮಾಡುವ ಒಂದು ಅವಕಾಶವನ್ನು ಈ ಒಂದು ವರ್ಲ್ಡ್ skills ಇಂಡಿಯಾ ನಿಮಗೆ ಅವಕಾಶ ಮಾಡಿಕೊಡುತ್ತದೆ. ದಯವಿಟ್ಟು ಈ ಒಂದು ನಿಮ್ಮಲ್ಲಿ ಆಸಕ್ತಿ ಮತ್ತು ಇಚ್ಛಾಶಕ್ತಿ ಇದ್ದರೆ ಒಂದು ಈ ಪ್ರದರ್ಶನಕ್ಕೆ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಗೆಳೆಯರೇ. ನಡಿ ಗೆಳೆಯರೇ, ಮುಂದೆ ನೋಡೋಣ. ಈ ಒಂದು ತರಬೇತಿಯನ್ನು ಪಡೆಯಬೇಕಾದಲ್ಲಿ ನಿಮಗೆ ಯಾವ ಡೇಟ್ವರೆಗೆ ನೀವು ನೋಂದಣಿ ಮಾಡಬಹುದು ಅನ್ನೋದು ನಾವು ಇಲ್ಲಿ ತಿಳಿಸಿಕೊಡ್ತೇವೆ ಗೆಳೆಯರೇ. ಈ ಒಂದು ಲಾಸ್ಟ್ ಡೇಟ್ ಫಾರ್ Registration ನೀವು 15 ಜನವರಿ 2024ರವರೆಗೆ ಇಲ್ಲಿ ತಪ್ಪಾಗಿದೆ ಗೆಳೆಯರೇ, ಇದು ತಪ್ಪಾಗಿದೆ. 15 15 ಜನವರಿ ಮತ್ತು 2024ರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಈ ಒಂದು ಅರ್ಜಿ ಸಲ್ಲಿಸಲು ಯಾವ ರೀತಿ ನೀವು ಸ್ಟೆಪ್ಗಳನ್ನು ಮುಂದುವರಿಸಬೇಕನ್ನೋದು ಕೂಡ ನಾವಿಲ್ಲಿ ನೋಡೋಣ. ಸ್ಟೆಪ್ಸ್ ಟು ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಂದರೆ ನೋಂದಣಿ ಮಾಡಬೇಕಾದಲ್ಲಿ ನಿಮಗೆ ನಾವು ಇಡುವ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಆ ಲಿಂಕನ್ನು ಕ್ಲಿಕ್ ಮಾಡುವುದರ ಮೂಲಕ ಅಥವಾ www.skillindiadigital.government.inಗೆ ಹೋಗಿ ಅಲ್ಲಿ ರಿಜಿಸ್ಟರ್ ಆ್ಯಸ್ ಎ ಲರ್ನರ್ ಅನ್ನೋ ಒಂದು ರಿಜಿಸ್ಟರ್ ಅನ್ನೋ ಒಂದು ನೀವು ರಿಜಿಸ್ಟರಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ನಿಮಗೆ ಲರ್ನರ್ ಮತ್ತು ಪಾರ್ಟಿಸಿಪೇಟ್ ಅನ್ನೋ ಒಂದು ಎರಡು ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ಲರ್ನರ್ನಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನೀವು ನೋಂದಣಿ ಮಾಡಬಹುದಾಗಿದೆ ಗೆಳೆಯರೇ. ಹಾಗೆ ನಂತರ apply for the India skills in your account ಅಂದರೆ ನಿಮ್ಮದೊಂದು ಅಕೌಂಟ್ ಓಪನ್ ಆಗುತ್ತೆ. ಅದರ ಮೂಲಕ ಒಂದು ನಿಮ್ಮೊಂದು ಇದನ್ನು ವೈಯಕ್ತಿಕ ಒಂದು ಡೀಟೇಲ್ಸ್ ಹಾಕೋದರ ಮೂಲಕ ನೀವು ನೋಂದಣಿ ಮಾಡಬಹುದಾಗಿದೆ ಗೆಳೆಯರೇ. ಇಲ್ಲಿ ನೀವು ನೋಡ್ಬೋದು, ಮೂರು ರೀತಿ ನೀವು ನೋಂದಣಿ ಮಾಡುವ ಒಂದು ಅವಕಾಶವನ್ನು ಇಲ್ಲಿ ಒದಗಿಸಿಕೊಟ್ಟಿದೆ ಗೆಳೆಯರು ವರ್ಲ್ಡ್ ಇಂಡಿಯಾ skills. ಹಾಗೆ ಈ ಒಂದು ವರ್ಲ್ಡ್ skills ಇಂಡಿಯಾ ನಿಮಗೆ ಏನು ಮಾಡುತ್ತೆ ಅಂತಂದರೆ, ಇದು ಒಂದು ಭಾರತದ ಯಾವುದೇ ಕೋಣೆಯ ಅಭ್ಯರ್ಥಿಗೆ ಒಂದು ಉಚಿತವಾದ ಒಂದು ನೋಂದಣಿ ಮಾಡುವ ಒಂದು ಅವಕಾಶವನ್ನು ನಿಮಗೆ ಇಲ್ಲಿ ಒದಗಿಸಿಕೊಡುತ್ತದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.